ಶ್ರೀ ಗುರು ಕೊಟ್ಟೂರು ಬಸವೇಶ್ವರ ಪ್ರಸನ್ನ Shri Neelakanteshwara textile wholesale ಬಟ್ಟೆ ಅಂಗಡಿ, ವಿದ್ಯಾನಗರ, ಶಿಗ್ಲಿ. 26-4-2025ರಿಂದ 3-5-2025ರವರೆಗೆ 2000 ರೂಗಳ ಬಟ್ಟೆ ಖರೀದಿ ಮೇಲೆ ಟೋಕನ್ ಮುಖಾಂತರ ಲಕ್ಕಿ ಡ್ರಾ ಅನ್ನು ಮಾಡಲಾಗುವುದು. ಇದರಲ್ಲಿ ಲಕ್ಕಿ ವಿಜೇತರಾದಂತಹ ಮೂರು ವಿಜೇತರಿಗೆ ಉಡುಗೊರೆಯನ್ನು ಕೊಡಲಾಗುವುದು. ಈ ಲಕ್ಕಿ ಡ್ರಾದ ಮೊದಲನೇ ವಿಜೇತರನ್ನು ಆಯ್ಕೆ ಮಾಡುವವರು ಗುಡ್ಡಪ್ಪ ಪಕ್ಕೀರಪ್ಪ ತಳವಾರ್, ಸಾಕಿನ್ ಗುಮ್ಗೋಳ ಇವರಿಂದ. ಪ್ರಥಮ ಲಕ್ಕಿ ವಿಜೇತರಿಗೆ, ಇದರಲ್ಲಿ ವಿಜೇತರಾದ ಪ್ರಥಮ ಲಕ್ಕಿ ವಿಜೇತರಿಗೆ 2000 ರೂಗಳ ಪ್ಯಾಂಟ್ ಮತ್ತು ಶರ್ಟ್ ಉಚಿತವಾಗಿರುತ್ತದೆ. ಅದೃಷ್ಟಶಾಲಿ ಪ್ರಥಮ ವಿಜೇತರು
ಗಂಗಾಧರ ಜಪ್ಪಿಮಠ.
ಜಡಿಮಠ.
ಜಡಿಮಠ ಅನ್ರಿ.
ಜಡಿಮಠ, ಜಡಿಮಠ.
ಗಂಗಾಧರ್ ಜಡಿಮಠ. ಊರು ಮಡ್ಲಿ.
ಗಂಗಾಧರ್ ಜಡಿಮಠ, ಮಡ್ಲಿ.
ಜಡಿಮಠ, ಸಾಕಿನ ಮಡ್ಲಿ.
ಅದೇ ರೀತಿ ಈ ವಾರದ ಎರಡನೇ ಲಕ್ಕಿ ವಿಜೇತರನ್ನು ಆಯ್ಕೆ ಮಾಡುವವರು ಪರಶುರಾಮ್ ಮಹದೇವಪ್ಪ ಬಟ್ಟೂರು, ಸಾಕಿನ್ ಗುಮ್ಗೋಳ ಇವರಿಂದ. ಇದರಲ್ಲಿ ಲಕ್ಕಿ ವಿಜೇತರಾದವರಿಗೆ 1800, 1800 ರೂಪಾಯಿಗಳ ಪ್ಯಾಂಟ್ ಮತ್ತು ಶರ್ಟ್ ಉಚಿತವಾಗಿರುತ್ತದೆ.
ಗೀತಾ ರೀ, ಊರು ಸಿರಟ್ಟಿ.
ಗೀತಾ ಶಿರಹಟ್ಟಿ. ಅದೇ ರೀತಿ ಈ ಲಕ್ಕಿ ಡ್ರಾದ ಮೂರನೇ ವಿಜೇತರನ್ನು ಆಯ್ಕೆ ಮಾಡುವವರು ಸಾವಿತ್ರಿ ಮುತ್ತಪ್ಪ ನಾಯ್ಕರ್, ಸಾಕಿನ್ ಗದಗ್ ಇವರಿಂದ. ಇದರಲ್ಲಿ ಲಕ್ಕಿ ವಿಜೇತರಾದವರಿಗೆ 1200ಗಳ ಪ್ಯಾಂಟ್ ಮತ್ತು ಶರ್ಟ್ ಉಚಿತವಾಗಿರುತ್ತದೆ.
ರಮೇಶ್ ಪ ಸಂಭೋಜಿ, ರಾಮನಕೊಪ್ಪ.
ರಮೇಶ್ ಸ ಸಂಬೋಜಿ, ರಾಮನಕೊಪ್ಪ.